ಈಟ್. ಅಲ್ಲಿ ಈಟ್ ಬರಬೇಕಾ, ಈಟಿಂಗ್ ಬರಬೇಕಾ, ಈಟನ್, ಈಟ್ಸ್ ಏನು ಬರಬೇಕು ಅನ್ನೋದನ್ನ ಆಮೇಲೆ ನೋಡೋಣ. ಓಕೆ, ಈಗ ನೋಡಿ, ಸೊ ಈ ಪದಗಳನ್ನು ನಾವು ಇಲ್ಲಿ ಹಾಕೋಣ. ಇಲ್ಲಿ ಹಾಕಿದಾಗ ನೋಡಿ, ಫಸ್ಟ್ ಒಂದು I apples eat. So apples, ಸೇಬುಗಳನ್ನು ಆ್ಯಪಲ್ಸ್ ಅಂತ ತೊಗೊಂಡಿದ್ದೀನಿ, ಪ್ಲೂರಲ್, ಅದ್ರ ಬಗ್ಗೆ ಈಗ ತಲೆ ಕೆಡಿಸ್ಕೋಬೇಡಿ. I apples ಈಟ್, ನಾನು ಆ್ಯಪಲ್ ತಿಂತೀನಿ. ಇದ್ರ ಪ್ರಕಾರ ಕನ್ನಡದಲ್ಲಿ ನಾನು ತಿಂತೀನಿ ಆ್ಯಪಲ್ನ, I eat apples. ನಾನು ಅಲ್ಲ, ಆ್ಯಪಲ್ಸ್ ಈಟ್ I, apple ತಿಂತೀನಿ ನಾನು, ಆ್ಯಪಲ್ಸ್ ಈಟ್ I. Apple ನಾನು ತಿಂತೀನಿ, ಆ್ಯಪಲ್ಸ್ I eat. So ಇಲ್ಲಿ ಈಟ್ ಐ ಇದೆ, ಇಲ್ಲಿ I eat ಇದೆ. ಸೊ ತಿಂತೀನಿ ಆ್ಯಪಲ್ ನಾನು, ಈಟ್ ಆ್ಯಪಲ್ಸ್ I. ತಿಂತೀನಿ ನಾನು ಆ್ಯಪಲ್ನ, ಈಟ್ I apples. ಇದರಲ್ಲಿ ನಿಮ್ಮ ಪ್ರಕಾರ ಯಾವ ಸೆಂಟೆನ್ಸ್ ಸರಿ ಇದೆ?
Second, sir.
Second one, which is
I eat apples.
ಹಾಂ. ಸೊ ಇವೆಲ್ಲ ಸೆಂಟೆನ್ಸ್, ಉಳಿದ ಸೆಂಟೆನ್ಸ್ಗಳೆಲ್ಲ ರಾಂಗ್, ಇದು ಮಾತ್ರ ಸರಿ. ಬಟ್ ಕನ್ನಡದಲ್ಲಿ ಯಾವುದು ಸರಿ?
First sir.
First one, sir.
First one, right?
First one.
ಹಾಂ, ಈಗ ಗೊತ್ತಾಯ್ತು. ಹಾಂ, ಈಗ ಗೊತ್ತಾಯ್ತಾ? ಕನ್ನಡ ಇರೋ ಥರ ಇಂಗ್ಲೀಷಲ್ಲಿ ಸೆಂಟೆನ್ಸ್ಗಳು ಇರೋದಿಲ್ಲ. ಅಂದರೆ ಪದಗಳಿರ್ತವೆ, ಬಟ್ ಅದಕ್ಕೆ ಆ ಆರ್ಡರ್ ಏನಿದೆ, ಆರ್ಡರ್ಗೆ ನಾವೇನು ಹೇಳ್ತೀವಿ, ಕ್ರಮ. ಆ ಕ್ರಮ ಏನಿದೆ, ಆ ಕ್ರಮ ಚೇಂಜ್ ಆಗುತ್ತೆ. ಓಕೆ, ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಅದನ್ನು ನಾವು ನೋಡೋಣ. ಈಗ ನೋಡಿ, ಸೆಂಟೆನ್ಸ್ ಸ್ಟ್ರಕ್ಚರ್ ಅದೇ ವರ್ಡ್ ಆರ್ಡರಲ್ಲಿ ನಿಮಗೆ ನಾನು ಹೇಳಿದೆ. ಫಸ್ಟು ಅಲ್ಲಿ ನಾವೇನು ತೊಗೊಂಡ್ವಿ, ಇಲ್ಲಿ ಬರೀ ನಾನು ಐ ತೊಗೊಂಡ್ವಲ್ವಾ. ಈಗ ಇಲ್ಲಿ ನೋಡಿ, I, you, we, they, he, she, it ಇವೆಲ್ಲ ನಾವು ಸಾಮಾನ್ಯವಾಗಿ ಸೆಂಟೆನ್ಸಲ್ಲಿ ಬಳಸುವಂಥದ್ದು, ರೈಟ್? ಈಗ ನೆಕ್ಸ್ಟ್ ನೋಡಿ, I eat apples. ಕನ್ನಡದಲ್ಲಿ ಏನು? ನಾನು ತಿಂತೀನಿ. ಈಗ ನೋಡಿ ಇದನ್ನು, ಐ ಅಂದ್ರೇನು? ನಾನು. ಈಟ್ ಅಂದ್ರೇನು? ತಿಂತೀನಿ. ಒನ್ ಮಿನಿಟ್. ಓಕೆ ನೋಡಿ, ಐ ಅಂದರೆ ನಾನು, ಈಟ್ ಅಂದರೆ, ಸೊ I ಅಂದರೆ ನಾನು, ಈಟ್ ಅಂದರೆ ತಿಂತೀನಿ ಅಂತಾನೆ ಆಗ್ಬೇಕು ಅಂತಿಲ್ಲ, ಬಟ್ ಅದನ್ನು ಸದ್ಯಕ್ಕೆ ನಾವು ಅದನ್ನು ತಗೊಳ್ಳೋಣ. ಈಟ್ ಅಂದರೆ ತಿಂತೀನಿ, ಆ್ಯಪಲ್ಸ್ ಆ್ಯಪಲ್. ಸೊ ನಾನು ತಿಂತೀನಿ ಆ್ಯಪಲ್. ನಾವು ಇಂಗ್ಲೀಷ್ ಸೆಂಟೆನ್ಸನ್ನು ಹಾಗೆ ಕನ್ನಡಕ್ಕೆ ಆ ಥರ ನಾವು ಸೆಂ ನಾವು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳಿದ್ರೆ, ಅದ್ರ ಮೀನಿಂಗ್ ನಾವು ಸರಿಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಆ ವರ್ಡ್ಸ್ನ ಫಸ್ಟು ಚೇಂಜ್ ಮಾಡಿ, I mean translate ಮಾಡಿಕೊಂಡು ಆಮೇಲೆ ಅದನ್ನು ನಾವು ಆ ಕಡೆ ಈ ಕಡೆ ಹಾಕೋಬೇಕು. You read books, ನೀನು ಓದ್ತೀಯ ಪುಸ್ತಕಗಳನ್ನು.
ಸೊ ಕನ್ನಡದಲ್ಲಿ ಏನಾಗುತ್ತೆ ಅದು? ನೀನು ಪುಸ್ತಕಗಳನ್ನು ಓದ್ತೀಯಾ. We write stories, ನಾವು ಸ್ಟೋರಿ ಕತೆಗಳನ್ನು ಬರಿತೀವಿ, ನಾವು ಕತೆ ನಾವು ಕತೆಗಳನ್ನು ಬರಿತೀವಿ. They cook food, ಅವರು ಅಡುಗೆ ಮಾಡ್ತಾರೆ. He plays football, ಅವನು ಫುಟ್ಬಾಲ್ ಆಡ್ತಾನೆ. She goes to school, ಅವಳು ಶಾಲೆಗೆ ಹೋಗ್ತಾಳೆ. ಸೊ ಇಲ್ಲಿ ಟೂ ಬಂದಿದೆ, ಯಾಕೆಂದರೆ ಇಲ್ಲಿ ಗೆ ಇದೆ, ಅದಕ್ಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಾವು it drinks milk, ಅದು ಹಾಲನ್ನು ಕುಡಿಯುತ್ತೆ ಅಥವಾ ಕುಡಿಯುತ್ತದೆ. John sang a song, John ಒಂದು ಹಾಡನ್ನು ಅಥವಾ ಒಂದು ಹಾಡು ಹಾಡಿದ. Tom and Harry did their homework, Tom ಮತ್ತು ಹ್ಯಾರಿ ಅವರ ಹೋಮ್ವರ್ಕ್ ಮಾಡಿದರು. ಓಕೆ, ಸೊ ಇಲ್ಲಿ ಇಲ್ಲಿ ಏನು ಗಮನಿಸಿದ್ದೀರಾ ನೀವು? ನಾವು I, you, we, they, he, she, it, John, Tom and Harry ಇವೆಲ್ಲ ಏನು ಸೆಂಟೆನ್ಸಲ್ಲಿ, ಈ ಲೆವೆಲಲ್ಲಿ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್. ಸಬ್ಜೆಕ್ಟ್ ಅಂದರೆ ವಿಷಯ, ಯಾರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ ಈ ಲೆವೆಲಲ್ಲಿ ಸಬ್ಜೆಕ್ಟ್. ಕನ್ನಡದಲ್ಲಿ ಅಲ್ಲ, ಸಾರಿ, ಇಂಗ್ಲೀಷಲ್ಲಿ ನಾವು ಅದನ್ನು ಸಬ್ಜೆಕ್ಟ್ ಅಂತ ಹೇಳ್ತೀವಿ. ನೆಕ್ಸ್ಟು ವರ್ಬ್, ವರ್ಬ್ಗೆ ನಾವು ವಿ ಅಂತ ಹೇಳ್ತೀವಿ, ಸಬ್ಜೆಕ್ಟ್ ಎಸ್. ವರ್ಬ್ ಅಂದರೆ ಮಾಡುತ್ತಿರುವ ಕ್ರಿಯೆ. ನೋಡಿ, ಸಬ್ಜೆಕ್ಟ್ ನಾನು, ನೀನು, ನಾವು, ಅವರು, ಅವನು, ಅವಳು, ಅದು, ಜಾನ್, ಟಾಮ್ ಮತ್ತು ಹ್ಯಾರಿ. ಕನ್ನಡದಲ್ಲಿ ಆಬ್ಜ ಈಗ ಆ್ಯಪಲ್ ಅನ್ನೋದು ಫಸ್ಟಿಗೆ ಹಾಕಬೇಕಾಗುತ್ತೆ. ನಾನು ಆ್ಯಪಲ್ ತಿಂತೀನಿ, ನಾನು ತಿಂತೀನಿ ಆ್ಯಪಲ್ ಅಲ್ಲ, ನಾನು ಆ್ಯಪಲ್ ತಿಂತೀನಿ. ನೀನು ಪುಸ್ತಕಗಳನ್ನು ಓದ್ತೀಯಾ, ನಾವು ಕತೆಗಳನ್ನು ಬರಿತೀವಿ. ಓಕೆ, ಸೊ ಇಲ್ಲಿ ಏನು ಚೇಂಜ್ ಆಗಿದೆ? ಈ ಆರ್ಡರ್ ಚೇಂಜ್ ಆಗಿದೆ ನೋಡಿ. ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಇದೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಮ್ಯೂಟ್ ಮಾಡ್ಕೊಳ್ಳಿ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಇದೆ, ಬಟ್ ಇಲ್ಲಿ ಕನ್ನಡದಲ್ಲಿ ಏನಿದೆ? ಸಬ್ಜೆಕ್ಟ್, ಆಬ್ಜೆಕ್ಟ್, ವರ್ಬ್ ಇದೆ. This is very very important. English ಕಲಿಬೇಕಾದ್ರೆ ನಿಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಇದೇನೆ. ಬಹಳಷ್ಟು ಜನ ಪದಗಳು ಗೊತ್ತು, ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ಹಾಕಕ್ಕೆ ಗೊತ್ತಿಲ್ಲ, ಎಲ್ಲಿ ಯಾವ್ದು ಹಾಕಬೇಕು ಅಂತ ಗೊತ್ತಿಲ್ಲ. ಓಕೆ, ಸೊ ಯಾವಾಗಲೂ ನಾವು ಸಬ್ಜೆಕ್ಟ್ ಆದಮೇಲೆ ವರ್ಬ್ ಇರಬೇಕು. ಸೊ ವರ್ಬಲ್ಲಿ ಯಾವ್ಯಾವ ಥರ ಇದೆ ಅನ್ನೋದನ್ನು ಆಮೇಲೆ ನೋಡಿದ್ರೆ ಆಯ್ತು. ಓಕೆ, ಸೊ ಸಬ್ಜೆಕ್ಟ್, ವರ್ಬ್, ನಂತರ ಆಬ್ಜೆಕ್ಟ್. ಆಬ್ಜೆಕ್ಟ್ ನಿಮಗೆ ಏನು ಬೇಕಾದ್ರೂ ಆಗಿರ್ಬೋದು. ಆಬ್ಜೆಕ್ಟು ನಿಮಗೆ ವಸ್ತುನೇ ಆಗಿರ್ಬೇಕಂತಿಲ್ಲ. ಆಬ್ಜೆಕ್ಟ್ ಅಂದ್ರೆ ಏನು? ಲಿಟ್ರಲ್ ಮೀನಿಂಗ್ ಆಬ್ಜೆಕ್ಟ್ ಅಂದರೆ ವಸ್ತು. ಒಂದು ವಸ್ತುವಿಗೆ ಆಬ್ಜೆಕ್ಟ್ ಅಂತ ಹೇಳ್ತೀವಿ. ಆಬ್ಜೆಕ್ಟ್ ಅಂದರೆ ವಸ್ತುನೇ ಆಗಬೇಕು ಇರಬೇಕು ಅಂತಿಲ್ಲ. ಒಂದು ಮೊಬೈಲ್ ಆಗಬೇಕು ಅಥವಾ ಪುನ್ ಪೆನ್ನು, ಪುಸ್ತಕ ಅಥವಾ ಹಣ್ಣು ಹಂಪಲ ಅದೇ ಆಗಬೇಕು ಅಂತಿಲ್ಲ. ಏನು ಬೇಕಾದ್ರೂ ಆಗ್ಬೋದು. ಸೆಂಟೆ ಗ್ರಾ ಗ್ರಾಮ್ಯಾಟಿಕಲಿ ಆಬ್ಜೆಕ್ಟ್ ಅಂದರೆ ಏನು ಬೇಕಾದ್ರೂ ಆಗ್ಬೋದು. ಅಂದರೆ ಸಬ್ಜೆಕ್ಟ್, ವರ್ಬ್ ಆದ ನಂತರ ಏನು ಬರುತ್ತೆ ಅದನ್ನು ನಾವು ಆಬ್ಜೆಕ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಕನ್ನಡದಲ್ಲೂ ಸಹ ಸಬ್ಜೆಕ್ಟ್, ವರ್ಬ್ ಎಲ್ಲಿದೆ? ನೀವು ಕನ್ನಡದಲ್ಲಿ ನೋಡಿ, ಯಾವಾಗಲೂ ನಾವು ಲಾಸ್ಟಿಗೆ ಇದಿರುತ್ತೆ, ಏನು ವರ್ಬ್ ಇರುತ್ತೆ, ಮೇನ್ ವರ್ಬ್ ಇರುತ್ತೆ. ಹೇಗೆ ಇಲ್ಲೇ ನೋಡಿ, ಮಾಡಿದರು, ಹಾಡಿದ, ಕುಡಿಯುತ್ತೆ, ಹೋಗ್ತಾಳೆ, ಆಡ್ತಾನೆ, ಮಾಡ್ತಾರೆ, ಬರ್ತಿ ಬರಿತೀವಿ, ಓದ್ತೀವಿ, ತಿಂತೀವಿ, ಇವೆಲ್ಲ ಕೊನೆಗೆ ಇರುತ್ತೆ ಬಿಟ್ಟರೆ ಸೆಂಟ್ರಲ್ ಇರೋದಿಲ್ಲ. ಇರುತ್ತಾ? ಇಲ್ಲ. ಸೊ ಕನ್ನಡದ ಸೆಂಟೆನ್ಸ್ ಸ್ಟ್ರಕ್ಚರ್ ಹೀಗೇನೆ. ಬೇಸಿಕ್ ಸೆಂಟೆನ್ಸ್ ಹೇಳ್ತಾ ಇರೋದು ನಾನು. ಬೇಸಿಕ್ ಆಗಿ, ಕಾಮನ್ ಆಗಿ, ಬೇಸಿಕ್ ಆಗಿ ಹಿಂಗೆ ಇರುತ್ತೆ ಕನ್ನಡದಲ್ಲಿ. ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದು ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಯಾರ್ದೋ ಒಬ್ರದ್ದು ಮತ್ತೆ ಆನ್ ಆಗಿತ್ತು. ಓಕೆ, ಎಸ್, ಗೊತ್ತಾಯ್ತಲ್ಲ? ಬೇಸಿಕ್ ಇದು ತಿಳ್ಕೊಳ್ಳಿ. ಆಮೇಲೆ ಈಗ ಸೆಂಟೆನ್ಸ್ ಮಾಡಬೇಕಾದ್ರೂ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಪದಗಳು. ಪದಗಳಲ್ಲಿ ಯಾವ ಪದಗಳು ನಾವು ಸಾಮಾನ್ಯವಾಗಿ ಏನು ಜಾಸ್ತಿ ಬಳಸ್ತೀವಿ ಹೇಳಿ? ನಾವು ಸಾಮಾನ್ಯವಾಗಿ ಬಳಸೋದು ಕ್ರಿಯಾಪದಗಳು. ಈಗ ನಾನು ಬೆ ಈಗ ನೀವು ದಿನಚರಿ, ನಿಮ್ಮ ದಿನಚರಿ ತೊಗೊಂಡ್ರೆ ನಾವು ಬೆಳಗ್ಗೆ ಎದ್ದೇಳ್ತೀವಿ. ಅದು ಎದ್ದೊಳಕ್ಕಿಂತ ಮುಂಚೆ ಎಚ್ಚರ ಆಗುತ್ತೆ ನಮಗೆ, ಎಚ್ಚರ ಆಗ್ತೀವಿ, ವೇಕಪ್. ಎದ್ದೇಳ್ತೀವಿ, ಗೆಟ್ ಅಪ್. ಆಮೇಲೆ ನೀರು ಕುಡಿತೀವಿ, ಡ್ರಿಂಕ್ ವಾಟರ್. ಆಮೇಲೆ ಹಲ್ಲುಜ್ತೀವಿ, ಬ್ರಷ್ your teeth. ಆಮೇಲೆ ಏನು ಮಾಡ್ತೀವಿ? ತಿಂಡಿ ಮಾಡ್ತೀವಿ. ನಾನು ತಿಂಡಿ, you know you eat breakfast. ಆಮೇಲೆ ಅಥವಾ ತಿಂಡಿಗಿಂತ ಮುಂಚೆ ಸ್ನಾನ ಮಾಡೋರು, ಅದು ಬೆಳಗ್ಗೆ ಸ್ನಾನ ಮಾಡೋರು ಇದ್ದರೆ ಸ್ನಾನ ಮಾಡ್ತೀವಿ, ಬೆಳಗ್ಗೆ ಸ್ನಾನ ಮಾಡ್ತೀವಿ, you know we take a bath. ತಿಂಡಿ ತಿಂತೀವಿ, ಆಫೀಸಿಗೆ ಹೋಗ್ತೀವಿ, you go to office. ಆಫೀಸಲ್ಲಿ ವರ್ಕ್ ಮಾಡ್ತೀರಾ ಅಥವಾ ಸ್ಕೂಲಲ್ಲಿ, ಸ್ಕೂಲಿಗೆ ಹೋದರೆ ಸ್ಕೂಲ್ ಆದರೆ ಸ್ಕೂಲಿಗೆ, ಸ್ಕೂಲಲ್ಲಿ ಅಂಗಡಿಗೆ, ಅಂಗಡಿಗೆ ಆದರೆ ಅಂಗಡಿಗೆ, you go to your shop, you go to school, you go to office. ಆಮೇಲೆ ಆಫೀಸಲ್ಲಿ ಕೆಲಸಗಳಿರ್ತವೆ. ಅಥವಾ ಮನೇಲೇ ಇರೋರಾದರೆ ಮನೆಯಲ್ಲಿ ನಿಮ್ಮ ದಿನಚರಿಗಳೇನು? ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಾವು ಮಾಡುವ ಕಾರ್ಯ, ಅಂದರೆ ನಾವು ಮಾಡುವ ಕ್ರಿಯೆ. ಅಂದರೆ ನೀವು ಕೆಲಸನೇ ಅಂತಲ್ಲ, ಕ್ರಿಯೆ. ಕ್ರಿಯೆ ಅಂತ ನೀವು ಯಾವುದನ್ನು ಡಿಫೈನ್ ಮಾಡಿದ್ರೆ, what you define, what actually according to you is a verb? Verb ಅಂದರೆ ಏನು? ವರ್ಬ್ ಅಂದರೆ ನಾನು ಹೇಳ್ತಾ ಇರೋದು ನೋಡಿ, ಇದು ವರ್ಬ್, ಕ್ರಿಯಾಪದ. ಇವೆಲ್ಲ ಕ್ರಿಯೆ. ಕ್ರಿಯೆನ ನಾವು ಯಾವ ಥರ ಡಿಫೈನ್ ಮಾಡ್ಬೋದು? ಈಗ ನಾನು ಏನೋ ಕ್ರಿಯೆ ಮಾಡ್ತಾ ಇದ್ದೀನಿ, ಏನದು?
ಪಾಠ ಮಾಡ್ತಾ ಇದ್ದೀರಾ?
ಪಾಠ ಮಾಡುವುದು ಒಂದು ಕ್ರಿಯೆ. ಹಾಂ, ಟೀಚಿಂಗ್ ಅಲ್ಲದೆ ಇನ್ನೇನೇನಿದೆ ಏನೇನಿದೆ? ನಾನು ನನ್ನಿಂದ ಆಗ್ತಾ ಇರುವಂಥ ಕ್ರಿಯೆಗಳೇನೇನು?
ಮಾತನಾಡ್ತಿದ್ದೀರಾ ಸರ್?
ಮಾತನಾಡುವುದು, ಎಸ್, ಮಾತನಾಡುವುದು.
ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀರಾ.
ಎಕ್ಸ್ಪ್ಲೈನಿಂಗ್, ಎಸ್, ವಿವರಣೆ. ಮಾತನಾಡುವುದು, ಮಾತಾಡಿದ್ರೇ ವಿವರಣೆ.
ಆಕ್ಷನ್ ಮಾಡ್ತಾ ಇದ್ದೀರಾ?
ಹಾಂ
ಆಕ್ಷನ್ ಅಂದ್ರೆ ಆಕ್ಷನ್ ಮಾಡ್ತಾ ಇದ್ದೀರಾ?
ಹಾಂ ಆ್ಯಕ್ಷನ್. ಆ್ಯಕ್ಷನ್ ಅಂದರೆ ಸನ್ನೆ, ರೈಟ್? ಸನ್ನೆಗಳನ್ನು ಮಾಡ್ತಾ ಇದ್ದೀನಿ. ಆಮೇಲೆ
ಮೂವ್ಮೆಂಟ್ ಮಾಡ್ತಾ ಇದ್ದೀರಾ?
ಮೂವ್ಮೆಂಟ್, ಚಲನೆ. ಎಸ್, ನಾನು ಆ ಕಡೆಯಿಂದ ಈ ಕಡೆ ಮೂವ್ ಮಾಡ್ತಾ ಇದ್ದೀನಿ, ನಡೀತಾ ಇದ್ದೀನಿ, I'm walking, right?
ಸ್ಪಂದನೆ.
ಏನು ಮಾಡೋದು?
ಸ್ಪಂದನೆ ಸರ್.
ವಂದನೆ.
ಸ್ಪಂದನೆ.
ಸ್ಪಂದನೆ, ಸ್ಪಂದನೆ. ರಿಯಾಕ್ಟ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ಹಾಂ, ಸ್ಪಂದಿಸ್, ರಿಯಾಕ್ಟ್. ಓಕೆ, ಸ್ಪಂದನೆ ಅಂದರೆ ರಿಯಾಕ್ಟ್ ಅಲ್, ರಿಯಾಕ್ಟ್ ಅಂದರೆ ಪ್ರತಿಕ್ರಿಯೆ ಅಲ್ವಾ?
ಅದು ನಾವೇನಾದ್ರೂ ಕೇಳಿದಾಗ ಹೇಳೋದು ಅದು ರಿಯಾಕ್ಟ್. ಇದು ರಿಯಾಕ್ಟ್ ಬರಲ್ಲ ಅನ್ಸುತ್ತೆ ಅದು.
ಹೌದು, ರಿಯಾಕ್ಟ್ ಅಂದರೆ ಪ್ರತಿಕ್ರಿಯೆ. ನಾನು ನೀವು ಏನಾದ್ರು ಕೇಳಿದಾಗ ನಾನು ರಿಯಾಕ್ಟ್ ಮಾಡೋ ಪ್ರತಿಕ್ರಿಯೆ. ಸ್ಪಂದನೆ ಏನು, ಸ್ಪಂದಿಸುವುದು ಅಲ್ಲ ಅಲ್ಲ. ಓಕೆ, ಎನಿವೆ, ಹಾಂ, I am standing, right? ನಾನು ನಿಂತ್ಕೊಂಡಿದ್ದೀನಿ.
ಸ್ಪಂದಿಸುವುದು ಅಂತಂದ್ರೆ ನಾವೇನಾದ್ರು ಕ್ವಶನ್ಸ್ ಕೇಳಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡೋದು, ಆನ್ಸರ್ ಮಾಡೋದು.
ರೆಸ್ಪಾನ್ಸ್ ಮಾಡೋದು, ಅದೊಂದು ಕ್ರಿಯಾ ಪದ ಆಗುತ್ತೆ.
ರೆಸ್ಪಾಂಡ್. ರೆಸ್ಪಾಂಡ್ ಅಂದರೆ ಪ್ರತಿಕ್ರಿಯೆ, ರಿಯಾಕ್ಟ್, ರೆಸ್ಪಾಂಡ್, ಪ್ರತಿಕ್ರಿಯೆ. ಓಕೆ, ಎನಿವೆ, ಸೊ ಈಗ I am standing.
Respond me ಅಂತ ಹೇಳ್ತೀವಲ್ಲ sir.
ಹ್ಞೂ ರೆಸ್ಪಾಂಡ್. ಓಕೆ, ಸೊ ಈಗ I am standing, right? ನಾನು ನಿಂತ್ಕೊಂಡಿದ್ದೀನಿ, ರೈಟ್? ನಾನು ನಿಂತ್ಕೊಂಡಿದ್ದೀನಿ. I am smiling, sometimes I am smiling. So ಇವೆಲ್ಲ ನಮ್ಮ ನಮ್ಮಿಂದ ಏನೇ ಆಗಲಿ, ನಮ್ಮಿಂದ ನಾವು ಮಾಡಬೇಕು ಅಂತಿಲ್ಲ. ನಮ್ಮ ಮಾಡಿ ಹೌದು, ಕೆಲವುದೆಲ್ಲ ನಾವು ಮಾಡಬೇಕು. ನಾನು ಹೋದರೆ ಹೋಗುವುದು ಒಂದು ಕ್ರಿಯೆ, ನಾನು ಬಂದರೆ ಬರುವುದು ಒಂದು ಕ್ರಿಯೆ, ನಾನು ನಿಂತರೆ ನಿಲ್ಲುವುದು ಒಂದು ಕ್ರಿಯೆ. So these these things are very important, very very important. ನಮಗೆ ಎಷ್ಟು ನಿಮಗೆ ಕ್ರಿಯಾಪದಗಳು ಗೊತ್ತು ಅಷ್ಟು ನಿಮಗೆ ಸೆಂಟೆನ್ಸ್ ನೀವು ಮಾಡ್ಬೋದು, ಅಷ್ಟು ನೀವು ಫ್ಲೂಯೆಂಟ್ ಆಗ್ತಾ ಹೋಗ್ತೀರಾ. ಅಂದರೆ ಬೇಸಿಕಲಿ ನಾನು ಕ್ರಿಯಾಪದಗಳು ಅಂತ ಹೇಳ್ತಾ ಇದ್ದೀನಿ, ಬಟ್ not only ಕ್ರಿಯಾಪ not only verbs, ಬೇರೆ ಬೇರೆ ವಿಷಯನೂ ಗೊತ್ತಿರಬೇಕು. ಓಕೆ, ಸೊ ಬೇಸಿಕಲಿ ನಮಗೆ ಬೇರೆ ವಿಷಯ ನಾನು ಹೇಳ್ತೀನಿ. ಈಗ ಮ ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಇರುವಂತಹ ವಸ್ತುಗಳದ್ದು ಎಲ್ಲ ಹೆಸರುಗಳು ಇಂಗ್ಲೀಷಲ್ಲಿ ನಿಮಗೆ ಆಲ್ಮೋಸ್ಟ್ ಗೊತ್ತು ಅಲ್ವಾ? ಮನೇಲಿ ಏನೇನಿದೆ? ಟಿ ವಿ ಇದೆ, ಮೊಬೈಲ್ ಇದೆ, ಮಿಕ್ಸಿ ಇದೆ, ಆಮೇಲೆ ವಾಷಿಂಗ್ ಮಿಷಿನ್ ಇದ್ದರೆ ಇರುತ್ತೆ, ಫ್ರಿಜ್ಜು, ಆಮೇಲೆ ಇನ್ನಿ ಬುಕ್ಕು, ಪೆನ್ಸಿಲ್, ಹಾಂ ಫ್ಯಾನು, ಬುಕ್ಕು, ಪೆನ್ಸಿಲು, ಕಿಟಕಿ, ವಿಂಡೋ, ಡೋರ್, ಆಮೇಲೆ kitchen, bedroom, toilet, bathroom, sit out. ನೀವು ಎಲ್ಲದನ್ನು ನೋಡಿ, ಪಾತ್ರೆಗಳಲ್ಲೇ ತಗೊಳ್ಳಿ, ಸ್ಟವ್, ಗ್ಯಾಸ್, ಆಮೇಲೆ ಲೈಟರ್, ಇವೆಲ್ಲ ಕನ್ನಡದಲ್ಲಿ ಬಳಸ್ತೀರಾ ನೀವು? ಇಲ್ಲ, ರೈಟ್? ಸೊ ಇವೆಲ್ಲ ವೊಕ್ಯಾಬ್ಲರಿ ಆಲ್ರೆಡಿ ನಮಗೆ ಗೊತ್ತು. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಒಂದು ಅಲ್ಲಿ ನಾನು ಅಥವಾ ಇದರಲ್ಲಿ ಸಬ್ಜೆಕ್ಟ್ ಯಾ ಸಾರಿ ಸಬ್ಜೆಕ್ಟ್ ಇದೆಯಲ್ಲ, ಹೋಯ್ತದು, I you we they he she it ಏನಿದೆ ಫಸ್ಟ್ ಅದನ್ನು ತಗೊಂಡಾಗ ನಾನು ಏನು ಮಾಡ್ತೀನಿ? ಈಗ ನೀವು ನಾನು ನಿಮಗೆ ಗ್ಯಾಸ್ ಅಥವಾ ನಿಮಗೆ ಲೈಟ್ ಹಾಕಿ ಅಂತ ಹೇಳ್ತೀನಿ. ಓಕೆ, ಅವಾಗ ನಾವು ನೀವೇನು ಹೇಳ್ತೀವಿ? ಲೈಟ್ ಹಾಕು ಅನ್ನುವುದಕ್ಕೆ ಪದ ಗೊತ್ತಿರಬೇಕು. ಲೈಟ್ ಅನ್ನೋದು ಆಲ್ರೆಡಿ ಗೊತ್ತು ನಿಮಗೆ, ನಾನು ಅಲ್ಲಿ ಗೊತ್ತು, I light. ಮಧ್ಯದಲ್ಲಿ ಏನು ಹಾಕಬೇಕು? ಏನು ಹಾಕಬೇಕು ಕನ್ನಡದಲ್ಲಿ? ಕನ್ನಡದಲ್ಲಿ ಏನು ಹೇಳ್ತೀವಿ? ಹಾಕು, switch on the light.
Switch on the light.
So ಅದು ನಮಗೆ ಸ್ವಿಚ್ ಆನ್ ಅಂತ ಗೊತ್ತಿರಬೇಕು. ನೀವು ಕನ್ನಡದ ಪದ ತಗೊಂಡು ಪುಟ್ ಪುಟ್ the light ಅಂತ ಹೇಳೋದಲ್ಲ, ಆ್ಯಕ್ಚುಲಿ ಪುಟ್ the light ಅಂತ ಹೇಳ್ಬೋದು, but switch on the light is correct. ಆ ಲೈಟನ್ನು ಆಫ್ ಮಾಡಿ, switch off the light. Okay, mute ಮಾಡ್ಕೊಳ್ಳಿ, ಯಾರ್ದೋ ತುಂಬ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ. ಸೊ ಈ ಥರ ಈ ಥರ ಪದಗಳು ನಿಮಗೆ ಗೊತ್ತಿರಬೇಕು. ಐ ಅನ್ನೋದು ಗೊತ್ತು, ಲೈಟ್ ಗೊತ್ತು, ಮಧ್ಯದಲ್ಲಿ ಏನು ಹಾಕಬೇಕು? ಈಗ ಐ ನಾನು, ಆರೆಂಜ್, ಆರೆಂಜಿಗೆ ಐ ನನಗೂ ಆರೆಂಜಿಗೆ ಏನು ಸಂಬಂಧ ಕಲ್ಪಿಸಿ ಯಾವ ಕ್ರಿಯೆ ಹಾಕ್ಬೋದಲ್ಲಿ?
Become sir.
ಹಾಂ,
ಸರ್, I ಮತ್ತೆ ಇದರಲ್ಲಿ ಬಿ ಫಾರ್ಮ್ಸ್ ಯೂಸ್ ಮಾಡ್ಬೇಕಲ್ಲ ಸರ್?
ಅಲ್ಲ, ನಾನು ಹೇಳ್ತಾ ಇರೋದು ಐ, ನಾನು, ಆರೆಂಜ್, ನಾನು ಮತ್ತು ಆರೆಂಜ್, ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು. ಕನ್ನಡದಲ್ಲಿ ಸೆಂಟೆನ್ಸ್ ಮಾಡಿ, ನಾನು ಕಿತ್ತಳೆ ಹಣ್ಣು. ಏನು ನಾನು ಕಿತ್ತಳೆ ಹಣ್ಣು ಇಟ್ಕೊಂಡು ತಿಂತೀನಿ.
ನಾನು ಕಿತ್ತಳೆ ಹಣ್ಣು ತಿಂತೀನಿ.
ಸೊ ಹಾಂ, ನಾನು ಕಿತ್ತಳೆ ಹಣ್ಣು ತಿಂತೀನಿ.
ನಾನು ಕಿತ್ತಳೆ ಹಣ್ಣು ತಿಂತೀನಿ.
ಸೊ ಕಿತ್ತಳೆ ಹಣ್ಣಿಗೆ ನಿಮಗೆ ಆರೆಂಜ್ ಅಂತ ಗೊತ್ತು, ನಾನು ಅನ್ನೋದು ಇಂಗ್ಲೀಷಲ್ಲಿ ಗೊತ್ತು. ನಿಮಗೆ ಬೇಕಾಗಿರೋದೇನು ಮೀನು? ತಿಂತೀನಿ ಗೊತ್ತು.
ತಿಂತೀನಿ.
ತಿಂತೀನಿ ಅನ್ನೋದು ಕರೆಕ್ಟಾಗಿ ಗೊತ್ತಿರಬೇಕು. ತಿಂತೀನಿನ ಬಳಸೋ ರೀತಿ ಗೊತ್ತಿರಬೇಕು ಬೇಸಿಕ್ಲಿ. ಸೊ ತಿಂತೀನಿ ಅನ್ನಲಿಕ್ಕೆ ಈಟ್ ಅಂದರೆ ತಿಂತೀನಿನಾ? ಅಲ್ಲ, ಈಟ್ ಅಂದರೆ ತಿಂತೀನಿ ಆಗ್ಬೋದು, ತಿಂತಾಳೆ ಆಗ್ಬೋದು, ತಿಂತಾರೆ ಆಗ್ಬೋದು, ತಿನ್ನುತ್ತೆ ಆಗ್ಬೋದು. ಓಕೆ, ಯಾವುದೂ ಆಗ್ಬೋದು. ಇಂಗ್ಲೀಷಲ್ಲಿ ಅದೊಂದು ಅಡ್ವಾಂಟೇಜ್ ಇದೆ ನಮಗೆ. Okay, so I eat apples, I eat oranges, we eat oranges. ಅಥವಾ ಇಲ್ಲೇ ನಾವು ತಗೊಂಡ್ರೆ I eat apples, you eat apples, we eat apples, they eat apples. But he he
Sir, I will have ಅಂತ ಹೇಳ್ಬೋದಲ್ವಾ?
ಅಲ್ಲ, ಅದು ಬರ್ತೀನಿ ಅಲ್ಲಿಗೆ. ಅದು ವಿಲ್ ಬಂದಿದೆ ಅಲ್ಲಿ. Will will ಇನ್ನೂ ತುಂಬ ಮುಂದೆ ಹೇಳಬೇಕಾಗಿರೋದು ನಾನು. ಓಕೆ, ಸೊ will ಯಾಕೆ ಬರುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಸಿಂಪಲ್ ಆಗಿ ನಾವು ನೋಡೋಣ. ಇಲ್ಲಿ I eat, we, you eat, we eat, they eat, he, he ಅಂತಿದೆ. ಇಲ್ಲಿ ಎಸ್ ಕಾಣಿಸ್ತಾ ಇದೆ ನಿಮಗೆ. He plays football, she goes, it drinks. ಇಲ್ಲಿ ಎಲ್ಲೂ ಇಲ್ಲ. ಇಲ್ಲಿ ಈಟ್, ರೀಡ್, ರೈಟ್, ಕುಕ್ ಇದೆ. ಬಟ್ ಇಲ್ಲಿ ನೋಡಿ, he plays, plays, goes, drinks ಇದೆ. ಓಕೆ, ಇವೇ ತಲೆ ಕೆಡಿಸ್ಕೊಳ್ಳೋದು ನಾವು. ಸೊ ನಿಮಗೆ ನಮಗೆ ಎಷ್ಟು ವರ್ಬ್ಸ್ ಗೊತ್ತು, ಅದರದ್ದು ಫಾರ್ಮ್ಸ್ ಗೊತ್ತಿರಬೇಕು. ಸೊ ಅದನ್ನು ನಾನು ನೆಕ್ಸ್ಟ್ ಅದು ಟೆನ್ಸಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಬಟ್ ನಾನು ಇಲ್ಲಿ ಬೇಸಿಕ್ ಆಗಿ ನಿಮಗೆ ಹೇಳಿರೋದೇನು, ಸೆಂಟೆನ್ಸ್ ಸ್ಟ್ರಕ್ಚರ್ ಇದು. ಸೆಂಟೆನ್ಸು ಹಿಂಗೆ ಮಾಡಬೇಕು ಇಂಗ್ಲೀಷಲ್ಲಿ. ಬೇಸಿಕ್ ಸೆಂಟೆನ್ಸ್ ಸ್ಟಾರ್ಟಿಂಗಲ್ಲಿ ನಾವು ಕಲಿಬೇಕಾದ್ರೆ ಹಿಂಗೆ ಮಾಡಬೇಕು. ಅಂದರೆ ಇದು ಕಾಮನ್ ಸೆಂಟೆನ್ಸಸ್, ಇದರಲ್ಲಿ ಪ್ರಶ್ನೆ ಏನೂ ಇಲ್ಲ, ದಯವಿಟ್ಟು ಇದು ಮಾಡ್ಕೋಬೇಡಿ. ಫಸ್ಟ್ ಬೇಸಿಕ್ ನಾವು ಕಾಮನ್ ಸೆಂಟೆನ್ಸಸ್ಸನ್ನು ಫೋಕಸ್ ಮಾಡಬೇಕಲ್ವಾ. ಸೊ ಇದರಲ್ಲಿ ಪ್ರಶ್ನೆ ಏನೂ ಇಲ್ಲ. ಪ್ರಶ್ನೆಗೆ ನಾವು ಡಿಡ್ ಹಾಕಬೇಕಾಗುತ್ತೆ, did, do, will ಹಾಕಬೇಕು, ಅಥವಾ is, was, var ಹಾಕಬೇಕಾಗುತ್ತೆ, ರೈಟ್? ಅಥವಾ W H, what, where, when, how, who, how, how much, how long ಇದೆಲ್ಲ ಹಾಕಬೇಕಾಗುತ್ತೆ. ಅದು ಮುಂದೆ. ಅದು ಸುಮ್ಮನೆ ಸೆಂಟೆನ್ಸ್ ಮಾಡೋದು ಹೇಗೆ? ಸುಮ್ಮನೆ ಸೆಂಟೆನ್ಸ್, ನಾನು ಶಾಲೆಗೆ ಹೋಗ್ತೀನಿ, I go to school. ನಾನು ಮಾರ್ಕೆಟಿಗೆ ಹೋಗ್ತೀನಿ, I go to market. ಹಾಗೆ ನಾನು ಆ್ಯಪಲ್ ತಿಂತೀನಿ, I eat apples. ನೀನು ಪುಸ್ತಕ ಓದ್ತೀಯಾ, you read books. Okay, this is the basic structure.
Sir, one one question sir.
Yes please.
I eat apples ಅಂತ ಹೇಳಿದ್ರಲ್ಲ ಸರ್, I eat apple ಅಂತ ಹೇಳ್ಬೋದಾ?
ಹ್ಞೂ I eat,
apple, ಆಪಲ್.
ಹಾಂ ಹೇಳ್ತೀನಿ. ಯಾ, ಸಿ ಸಿ ಇಲ್ಲಿ ಎಸ್ ಬಳಸಿದ್ದೀನಿ ನಾನು. ಅದು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ನಾವು ಹಾಗೆ ಹೇಳ್ತೀವಿ ಸಾಮಾನ್ಯ. ಅಂದರೆ ನಾನು ಆ್ಯಪಲ್ಗಳನ್ನು ತಿಂತೀನಿ, which means ನನಗೆ ಆ್ಯಪಲ್ ತಿನ್ನೋ ಅಭ್ಯಾಸ ಇದೆ. ಸ ಯಾ, let me explain. ನನ್ನ ನನಗೆ ಆ್ಯಪಲ್ ತಿನ್ನೋ ಅಭ್ಯಾಸ ಇದೆ, ನಾನು ಆ್ಯಪಲ್ ತಿಂತೀನಿ ಅಂತ. ಸಿ, ನೀವು ನಾನು ಒಂದು ಆ್ಯಪಲ್ ತಿಂತೀನಿ ಅಂತ ಹೇಳಿ ಅಂತ ಹೇಳೋದಾದ್ರೆ ಮಾತ್ರ you have to say I eat an apple. But ಅದು it's not a complete sentence. I eat an I eat an apple every day. ನಾನು ಒಂದು ಆ್ಯಪಲ್ನ ಪ್ರತಿದಿನ ತಿಂತೀನಿ ಅಂತ ಹೇಳೋದಾದ್ರೆ ಮಾತ್ರ you have to use I eat an apple. Apples ಅಂತ ನಾವು ಪ್ಲೂರಲಿಗೆ ಬಳಸ್ತೀವಿ, ಆ್ಯಪಲ್ಗಳು. ಓಕೆ, ಅಲ್ಲಿ ನೀವು ಆ್ಯನ್ ಅಂತ ಯೂಸ್ ಮಾಡಬೇಕು. ಆ್ಯನ್ ಯಾಕೆ ಹಾಕಬೇಕು, ಎ ಯಾಕೆ ಹಾಕಬೇಕು, ಅದು ಮುಂದೆ ಹೇಳ್ಕೊಡ್ತೀನಿ. ಆ್ಯನ್ ನಾವು ವೊವೆಲ್ಸ್ ಬಂದಾಗ, ವೊವೆಲ್ಸ್ ಸ್ಟಾರ್ಟ್ ಆದರೆ ವರ್ಡ್ಸಿಂದ an egg, an ink bottle, an umbrella, an ox, an orange, ಆ ಥರ ಬಂದರೆ ಆ್ಯನ್ ಅಂತ ಹೇಳಬೇಕು. ಎ ಎ ಬುಕ್ ಅಥವಾ a book, a pencil, a computer, a cell phone, a boy, a girl, ಇದಕ್ಕೆಲ್ಲ ಎ ಬಳಸಬೇಕು. ಓಕೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಆಮೇಲೆ ಈ ಸೆಂಟೆನ್ಸ್ ಸ್ಟ್ರಕ್ಚರು ಕರೆಕ್ಟಾಗಿ ಪ್ರತಿಯೊಬ್ಬರಿಗೂ ಕನ್ನಡದಲ್ಲಿ ನಾನು ನಾಳೆ ನಿಮಗೆ ಕನ್ನಡದಲ್ಲಿ ನಾನು ಕೇಳ್ತೀನಿ, ನಾನು ಆ್ಯಪಲ್ ತಿಂತೀನಿ ಅಂತ ಹೇಳಿದ್ರೆ you should be able to say I eat apples. Okay, ಇಲ್ಲಿಂದಲೇ ನಿಮ್ಮದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೋಬೇಕು. ರೈಟ್.